ಭೀಮಣ್ಣ ಖಂಡ್ರೆ ಅವರ ಅಂತ್ಯಕ್ರಿಯೆಯು ಇಂದು ಸಾಯಂಕಾಲ ಐದು ಗಂಟೆಗೆ ಲಿಂಗಾಯತ ಧರ್ಮದ ವಿಧಿವಿಧಾನದ ಪ್ರಕಾರ ಅಂತ್ಯಕ್ರಿಯೆ ಜರುಗಲಿದೆ ಅಂತ ಸಾಗರ್ ಖಂಡ್ರೆ ಅವರು ತಿಳಿಸಿದ್ದಾರೆ. ಭಾಲ್ಕಿ ಪಟ್ಟಣದ ಶಾಂತಿಧಾಮದಲ್ಲಿ ಅವರ ಅಂತ್ಯ ಸಂಸ್ಕಾರ ಜರುಗಲಿದೆ.
ಅಜ್ಜವರಾದ ಪೂಜ್ಯ ಲೋಕನಾಯಕ ಭೀಮಣ್ಣ ಖಂಡ್ರೆಯವರು ನಮ್ಮನ್ನು ಅಗಲಿ ಹೋಗಿದ್ದಾರೆ. ನಮ್ಮ ಪರಿವಾರ ಅಷ್ಟೇ ಅಲ್ಲ, ಇಡೀ ನಮ್ಮ ಭಾಲ್ಕಿ ತಾಲೂಕ ಇರ್ಬೋದು, ನಮ್ಮ ಬೀದರ್ ಜಿಲ್ಲೆ, ಇಡೀ ರಾಜ್ಯದ ಜನತೆ ಬಹಳಷ್ಟು ಜನ ಇವತ್ತಿನ ದಿವಸ ಈ ಮೂರು ದಿನಗಳಲ್ಲಿ ಬಂದು ಅವರನ್ನು ಏನು ಅವರು ಆರೋಗ್ಯದಲ್ಲಿ ಏನೇರುಪೇರು ಆಗಿತ್ತು, ಮನೆಗೆ ಬಂದು ಬಹಳಷ್ಟು ಜನ, ಸಾವಿರಾರು ಜನ ಬಂದು ಅವರನ್ನು ನೋಡಿ ಹೋಗಿದ್ದಾರೆ. ಅದರಲ್ಲಿ ರಾಜ್ಯದ ಬಹಳಷ್ಟು ಎಲ್ಲ ಗುರುಗಳು, ಎಲ್ಲ ಮಠಾಧೀಶರು ಕೂಡ ಬಂದು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಇವತ್ತಿನ ದಿವಸ ನಮ್ಮ ಅಜ್ಜವರು ಅವ್ರೊಂದು ಕಂಪ್ಲೀಟ್ ಲೈಫ್ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಅವ್ರದ್ದು ನೂರ ಎರಡು ವಯಸ್ಸಾಗಿತ್ತು. ಇದರಲ್ಲಿ ಅವ್ರು ಯಾವಾಗಲೂ ನನಗೆ ಒಂದೇನು ಸಂದೇಶ ಕೊಡ್ತಿದ್ರು ಅಂತಂದರೆ, ನೀವು ಯಾವಾಗಲೂ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಂತಂಬ ಒಂದೇ ಸಂದೇಶ ಯಾವಾಗಲೂ ನಮಗೆ ಕೊಡ್ತಾ ಇರ್ತಿದ್ರು. ಅವರು ಏನು ವ್ಯಾಯಾಮ ಮಾಡ್ರಿ, ಎಕ್ಸಸೈಸು, ಯೋಗ, ವಾಕಿಂಗ್ ಮಾಡ್ರಿ, ಅವ್ರೇನು ಆಹಾರ ತಿಂತಿದ್ರು, ಹಣ್ಣು ಹಂಪಲು, ಅವರೇನು ಉಪವಾಸ ಮಾಡ್ತಿದ್ರು, ಇದನ್ನೆಲ್ಲ ಅವರು ಯಾವಾಗಲೂ ನಮ್ಗೆ, ನನಗಷ್ಟೇ ಅಲ್ಲ, ನಮ್ಮ ಅಣ್ಣ ಇರ್ಬೋದು, ನಮ್ಮ ಇಡೀ ನಮ್ಮ ಪರಿವಾರಕ್ಕೆ ಅದೇ ಯಾವಾಗಲೂ ಹೇಳಿ ನೀವು ಆರೋಗ್ಯವನ್ನು ಕಾಪಾಡ್ಕೊಡ್ರಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ಇವತ್ತಿನ ದಿವಸ ಅವರು ನೂರ ಎರಡು ವಯಸ್ಸಾದರೂ ಕೂಡ ಅವರು ನೂರ ಎರಡು ತನಕ ಅವರು ಸರಿಯಾಗಿ ಅವರೇ ಅವ್ರಿಗೆ ಇದ್ದು ಸೇವೆ ಸಲ್ಲಿಸ್ಲಿಕ್ಕೆ ಅವ್ರಿಗೆ ಒಂದು ಅವಕಾಶ ಸಿಕ್ಕಿತ್ತು. ಅದಕ್ಕೆ ಇವತ್ತಿನ ದಿವಸ ನಾವೆಲ್ಲರೂ ನಮ್ಮ ಪರಿವಾರ ಇರ್ಬೋದು, ನಮ್ಮ ಜಿಲ್ಲೆ, ರಾಜ್ಯದ ಜನತೆ ಎಲ್ಲರೂ ಈಗಾಗಲೇ ಎಲ್ಲ ಫೋನ್ ಮುಖಾಂತರ ಫೋನ್ ಹಚ್ಚಿ ಅವರು ಅವರು ಹೇಳ್ತಾ ಇದ್ದಾರೆ ಕಿ ನಮಗೆ ಭಾಳಷ್ಟು ದುಃಖ ಆಗಿದೆ ಅಂತ. ಅದಕ್ಕೆ ಇವತ್ತಿನ ದಿವಸ ಹತ್ತು ಐವತ್ತು ಗಂಟೆಗೆ ಅವರು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅದಕ್ಕೆ ನನ್ನ ವತಿಯಿಂದ, ನಮ್ಮ ಇಡೀ ಪರಿವಾರದ ವತಿಯಿಂದ ನಾನು ನಿಮ್ಮ ಮುಖಾಂತರ ನಾನು ರಾಜ್ಯದ ಜನತೆಗೆ ಏನು ತಿಳಿಸ್ಬೇಕು ಅಂತಂದರೆ, ನಾಳೆ ಸಾಯಂಕಾಲ ಹದಿನೇಳನೇ ತಾರೀಕಿಗೆ, ಹದಿನೇಳನೇ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಸಾಯಂಕಾಲ ಐದು ಗಂಟೆಗೆ ನಮ್ಮ ಭಾಲ್ಕಿಯ ಶಾಂತಿಧಾಮದಲ್ಲಿ ಅವರ ಅಂತಿಮ ದರ್ಶನ ನಾವು ಎಲ್ಲ ಮುಗಿಸಿ ಅಲ್ಲಿ ನಾವು ಎಲ್ಲ ಅಂತಿಮ ಸಂಸ್ಕಾರ ನಾವು ನಡೆಯಲಿದೆ. ಅದಕ್ಕೆ ಅದರಲ್ಲಿ ತಾವೆಲ್ಲರೂ.
Bureau report, S S V news, Bidar.